ಸತ್ಯ ಸತ್ಯ ಜನಸಮುದಾಯಕ್ಕೆ ತಿಳಿಸ್ಬೇಕಲ್ಲ ನಮ್ಮ ಮೇಲೆ ಆಪಾದನೆ ಬಂದಾಗ ಸರ್ಕಾರದ ಮೇಲೆ ಆಪಾದನೆಗಳು ಬಂದಾಗ ಅದು ಸರಿ ಇಲ್ಲ ಸತ್ಯನೇ ಬೇರೆ ಇದೆ ಸುಳ್ಳು ಆಪಾದನೆ ಮಾಡ್ತಿದ್ದಾರೆ ಅಂಥೇಳಿ ನಾವು ಜನಸಮುದಾಯಕ್ಕೆ ತಿಳಿಸ್ಬೇಕಾಗತ್ತೆ ಅದಕ್ಕೆ ನಾವು ಅವರಿಗಿನ್ನ ಒಂದು ದಿವಸ ಮೊದಲೇನೇ ಜನಕ್ಕೆ ಹೇಳ್ತೇವೆ ಕೆಲವು ಪ್ರಶ್ನೆಗಳನ್ನು ಕೂಡ ಅವ್ರು ಮುಂದಿಡ್ತೇವೆ ನೀವು ಬಂದಾಗ ಇದಕ್ಕೆಲ್ಲ ಉತ್ತರ ಕೊಡಿಯಪ್ಪ ಅಂತ ಹೇಳಿ ನಾವು ಕೇಳ್ತೇವೆ ಸರ್ ರಾಜ್ಯದಲ್ಲಿ ಕಳೆದ ಮೂರು ವರ್ಷದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರ ನಾಪತ್ತೆಯಾಗಿದ್ದಾರೆ ಈ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷರು ತಮ್ಮನ್ನ ಭೇಟಿ ಮಾಡಿದ್ರು ಯಾವ ರೀತಿ ಪರಿಶೀಲನೆ ಮಾಡ್ತಾ ಇದ್ದರು ಅನೇಕ ಜನ ನಾಲ್ಕು ಅಷ್ಟೊಂದು ಸಂಖ್ಯೆ ನೀವು ಹೇಳ್ತಾ ಇರೋದು ಸರಿಯಿಲ್ಲ ಕಳೆದ ಮೂರು ವರ್ಷಕ್ಕೆ ಹೌದು ಅಷ್ಟೊಂದು ಸಂಖ್ಯೆಗಳು ಕೂಡ ಅಷ್ಟೊಂದು ಸರಿಯಿಲ್ಲ ಆದರೆ ನಾವು ಅದನ್ನ ಬಹಳಷ್ಟು ಜನ ಮಾರ್ಗನ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಹುಡುಕಿದ್ದಾರೆ ಸಿಕ್ಕಿದ್ದಾರೆ ಕೆಲವರು ಕಾಣೆಯಾಗಿದ್ದಾರೆ ಅದನ್ನು ಹುಡು ಹುಡುಕ್ತಾ ಇದ್ದಾರೆ ಅದರ ಪತ್ತೆ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಸರ್ ಒಳ ಮೀಸಲಾತಿ ವಿಚಾರಕ್ಕೆ ನಿನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪಿನ ಬರುತ್ತೆ ಮೊದಲನೇದಾಗಿ ನಾನು ಕೂಡ ಸ್ವಾಗತ ಮಾಡ್ತೇನೆ ಒಳ ಮೀಸಲಾತಿಯ ಗೊಂದಲ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ತೆರೆ ಹೇಳಿದಾಗ ಆಗುತ್ತೆ ಇದು ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್ ಇದೆ ಸಂವಿಧಾನದಲ್ಲಿ ಇಂಟರ್ನಲ್ ರಿಸರ್ವೇಷನ್ಗೆ ಅವಕಾಶ ಇಲ್ಲ ಅಂತ ಹೇಳುವಾಗ ಇವತ್ತು ಏಳು ಜನ ನ್ಯಾಯಾಧೀಶರು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ಇದು ಒಂದು ರೀತಿಯಲ್ಲಿ ನಮ್ಮ ನಮಗಿರ್ತಕ್ಕಂಥ ಸಮಸ್ಯೆಯನ್ನು ಕರ್ನಾಟಕದಲ್ಲಿ ನಮಗಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸುತ್ತೆ ಸದಾಶಿವ ಆಯೋಗ ಮಾಡಿದಾಗ ಒಳಮೀಸಲಾತಿಯ ಟರ್ಮ್ಸ್ ಆಫ್ ರೆಫರೆನ್ಸ್ ಇದ್ದೇ ಇದ್ದರೂ ಕೂಡ ಅವರು ರೆಕಮೆಂಡೇಶನ್ ಮಾಡಿದರು ಇವತ್ತು ಅವರು ಅದು ಬಗೆಹರಿಸೋದಕ್ಕೆ ನಮಗೆ ರಾಜ್ಯ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಅದನ್ನು ಮುಂದೆ ಸರ್ಕಾರ ಮುಂದಿನ ದಿನದಲ್ಲಿ ಅದಕ್ಕೆ ಸೂಕ್ತವಾದಂತಹ ತೀರ್ಮಾನವನ್ನು ನಾವು ತಗೋತೇವೆ ವರ್ಗಿದ್ರು ವರ್ಗೀಜ್ ಚರ್ಚೆ ಮಾಡ್ತೀವಿ ಇಲ್ಲ ಮುನಿಯಪ್ಪನವರು ಅವರ ಕ್ಷೇತ್ರದ ಬಗ್ಗೆ ಕೆಲವು ವಿಷಯಗಳನ್ನು ಮಾತನಾಡೋದಕ್ಕೆ ಬಂದಿದ್ರು ಈ ವಿಷಯ ನಾವು ಆಕಸ್ಮಿಕವಾಗಿ ಮಾತನಾಡಿದ್ದೇವೆ ಆದರೆ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದು ಅನುಷ್ಠಾನ ಮಾಡೋದು ಹೇಗೆ ಅನ್ನೋದನ್ನು ತೀರ್ಮಾನ ಮಾಡ್ತೀವಿ ರೇವಣ್ಣ ಮತ್ತು ಭವನಿರವರ ಕೇಸಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಸರ್ ಅವರ ಮೇಲೆ ಅವರ ಆಣತಿ ಮೇರೆಗೆ ಕಿಡ್ನಾಪ್ ಆಗಿತ್ತು ಅನ್ನುವಂಥದ್ದು ಕೂಡ ಅದರಲ್ಲಿದೆ ಎಲ್ಲ ಅಬ್ಸರ್ವೇಷನ್ಸ್ ಮಾಡಿದ್ದಾರೆ ಈಗ ನಾವು ಕೋರ್ಟ್ಗೆ ಹೇಳುವಾಗ ಚಾರ್ಜ್ ಶೀಟ್ ಫೈಲ್ ಮಾಡುವಾಗ ಅದನ್ನೆಲ್ಲ ವಿವರಣೆ ಮಾಡಿದ್ದಾರೆ ಏನೇನು ಮಾಹಿತಿ ಪೊಲೀಸ್ನವ್ರಿಗೆ ಇಲ್ಲಿವರೆಗೆ ಎವಿಡೆನ್ಸ್ಗಳು ಸಿಕ್ಕಿತ್ತೋ ಅದರ ಆಧಾರದ ಮೇಲೆ ಚಾರ್ಜ್ ಶೀಟನ್ನು ಫೈಲ್ ಮಾಡಿದ್ದಾರೆ ಅದನ್ನು ಕೋರ್ಟು ಈಗ ರಿಸರ್ವ್ ಮಾಡಿದ್ದಾರೆ ಅವರ ತೀರ್ಪನ್ನು ರಿಸರ್ವ್ ಮಾಡಿಟ್ಟಿದ್ದಾರೆ ನೋಡೋಣ ಏನು ತೀರ್ಪು ಬರುತ್ತೆ